ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳ್ರಿ.
ಇದೊಂದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದಣ್ಣ, ಕಳಿಸಿದ್ವಿ.
ಎಷ್ಟು ಮಾಡಲ್ಲ ಗಾಡಿದು?
ಎರಡು ಸಾವಿರದ ಹದಿನೇಳು ಅಣ್ಣ.
ಓನರ್ಶಿಪ್ ಎಷ್ಟೈತೆ?
ಓನರ್ಶಿಪ್ ಸೆಕೆಂಡ್ ಓನರ್ ಅಣ್ಣ ನಾನು.
ನೀವು ಸೆಕೆಂಡ್ ಓನರಾ?
ಹಾಂ, ನಾವು ಸೆಕೆಂಡ್ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿಗೆ?
ಇನ್ಸೂರೆನ್ಸ್ ಏನು ಆರು ತಿಂಗಳೈತೆ, ಎಫ್ ಸಿ ಏನೊಂದು ಮೂರು ತಿಂಗಳೈತೆ ರೀ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷದ ಎಪ್ಪತ್ತು ಸಾವಿರ ಆಗಿದೆ.
ಒಂದು ಎಪ್ಪತ್ತು ಇದೆಯಾ?
ಹಾಂ, ಒಂದು ಎಪ್ಪತ್ತು ಆಗೈತೆ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಎಲ್ಲ ಕೆ ಚೆನ್ನಾಗೈತೆ. ಏನು ಒಂದು ರೂಪಾಯಿ ಕೆಲಸ ಏನಿಲ್ಲ ರೀ.
ಇಂಜಿನ್ ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಾ?
ಇಲ್ಲ ಇಲ್ಲ ಅಣ್ಣ, ಏನು ಕೆಲಸ ಮಾಡಿಸಿಲ್ಲ.
ಸೀಲ್ಡ್ ಇಂಜಿನ್ ಆಯ್ತಾ?
ಏನ್ರಿ?
ಸೀಲ್ಡ್ ಇಂಜಿನ್ ಆಯ್ತಾ? ಇಂಜಿನ್ ಕೆಲಸಕ್ಕೆ ಬಂದಿಲ್ಲ ಗಾಡಿ?
ಇಲ್ಲ, ಇಂಜಿನ್ ಕೆಲಸಕ್ಕೆ ಏನು ಬಂದಿಲ್ಲ ರೀ. ನಾವು ತಗೊಂಡು ಒಂದು ಮೂರು ತಿಂಗಳು ಆಯ್ತು ರೀ.
ಹಾಂ ಹಾಂ
ಇಲ್ಲ, ನಮ್ಮ ಫ್ರೆಂಡ್ದೇ ನಾವು ತಗೊಂಡಿದ್ವಿ, ಏನು ಕೇಳಿಲ್ರಿ, ನಾವು ಚೆನ್ನಾಗಿದ್ವಲ್ಲ, ಹಂಗಾಗಿ ತಗೊಂಡಿದ್ವಿ.
ಹಾಂ ಹಾಂ ಹೌದಾ?
ಹಾಂ, ಟೈರ್ ಗೀರ್ ಎಲ್ಲ ಚೆನ್ನಾಗಿದಾವೆ ರೀ.
ಒಂದು
ಇನ್ನು ನಿನ್ನೆ ಆಯಿಲ್ ಸರ್ವಿಸ್ ಮಾಡ್ಸೀನಿ ರೀ.
ಹಾಂ.
ಹ್ಞೂ.
ಇದು ಒಳಗಡೆ ಏನಾದ್ರು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ರೀ, ಒಂದು ಸ್ಪೀಕರ್ ಬಾಕ್ಸ್ ಐತ್ರಿ.
ಹಾಂ.
ಅಷ್ಟು ಬಿಟ್ರಿ ಏನಿಲ್ಲ ರೀ, ಗಾಡಿ ಫುಲ್ ಕಂಡೀಷನ್ ಐತ್ರಿ.
ಹ್ಞೂ ಹ್ಞೂ ಇದು ಬಿ ಎಸ್ ತ್ರೀನ B S Four ಇದು?
ಟೈರ್ ಎಲ್ಲ ಸಿಕ್ಸ್ಟಿ ಒಂದು sixty percent. B S three ರೀ, ಸೆನ್ಸರ್ ಗಾಡಿ ರೀ.
ಬಿ ಎಸ್ ತ್ರೀ ಸೆನ್ಸರ್ ಸೆನ್ಸರಾ?
ಹಾಂ, ಸೆನ್ಸರ್ ರೀ.
ಚಿಕ್ಕದಲ್ಲ ಇದು ಜಿಪ್ಪು?
ಹಾಂ, ಜಿಪ್ ರೀ, ಟಾಟಾ ಜಿಪ್ ಚಿಕ್ಕದು ರೀ.
ಟಾಟಾ ಜಿಪ್ಪು.
ಹಾಂ.
ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ ಎಲ್ಲ ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತ್ರಿ. ಒಂದು ಹೊಸ ಟೈರ್ ಐತ್ರಿ, ಸ್ಟೆಪ್ನಿ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಇನ್ನು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರ್ತೈತೆ ರೀ.
ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಡ್ತದ?
ಹಾಂ ರೀ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಯಾವ ರೀಪೇಂಟಿಂಗ್ ಅಲ್ರಿ, ಕಂಪ್ನಿಯಿಂದ ಹೆಂಗ್ ಬಂದೈತೆ ಹಂಗೆ ಐತ್ರಿ.
ಎಲ್ಲಿ ಗಾಡಿ ಲೊಕೇಶನ್ ಇದು?
ಗಾಡಿ ಇರೋದು ದಾವಣಗೆರೆಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಹಳ್ಳಿ ರೀ.
ಹಾಂ.
ಇಲ್ಲ ಐತ್ರಿ ಗಾಡಿ. ಉಚ್ಚಂಗಿದುರ್ಗ ಅಂತ.
ದಾವಣಗೆರೆ ಇಪ್ಪತ್ತು ಕಿಲೋಮೀಟರ್ ಆಗ್ತದಾ?
ಹಾಂ.
ಹ್ಞೂ ಎಷ್ಟು ಹೇಳ್ತೀರಾ ಇದು ಜಿಪ್ ಗಾಡಿಗೆ ಅಮೌಂಟು?
ಒಂದು ಮೂವತ್ತೈದು ಹೇಳ್ತೀವಿ ರೀ.
ಎಷ್ಟು?
ಒಂದು ಮೂವತ್ತೈದು ರೀ, ಒಂದು ಲಕ್ಷದ ಮೂವತ್ತೈದು ಸಾವಿರ.
ಒಂದು ಲಕ್ಷದ ಮೂವತ್ತೈದು ಸಾವಿರ, ಹದಿನೇಳರ ಮಾಡಲಾ?
ಹಾಂ ಸರ್, ದೊಡ್ಡ ಮೇಡಮ್, ಫುಲ್ ಕಂಡೀಷನ್ ಐತ್ರಿ ಗಾಡಿ.
ಹ್ಞೂ
ಏನು ನಮಗೆ ಮತ್ತೆ ತ ನೀರು ಇಲ್ರಿ, ನೀರು ಕಡಿಮೆ ಆಗ್ಬಿಟ್ಟು ಬೋರ್ಗಳು ಅಂತ ತರಕಾರಿ ಮಾರಕಂತ ತಗೊಂಡಿದ್ವಿ.
ಹ್ಞೂ ಹ್ಞೂ
ಅಡ್ಜಸ್ಟ್ ಆಗಿಲ್ಲ, ಅದಕ್ಕೆ ಕೊಡೋಣ ಅಂತ ಹಾಕಿದ್ವಿ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಒಂದು ಒಂದು ಮೂವತ್ತಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀನಿ ಅಣ್ಣ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ರನ್ನಿಂಗ್ ಐತಿ.
ಒಂದು ಒಂದು ಮೂವತ್ತು ಫೈ
ಕೆಲಸ ಏನಿಲ್ಲ ಇಂಜಿನ್ ಇದು, ಗಾಡಿ ಒಂದು ಜಾಸ್ತಿ ಓಡಿತು ಅಷ್ಟೇ.
ಒಂದು ಮೂವತ್ತು ಫೈನಲಾ?
ಒಂದು ಮೂವತ್ತು ಫೈನಲ್.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹೇಳ್ರಿ, ನಿಮಗೆ ಗೊತ್ತೈತಲ್ರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನೋ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಡಿಮೆ ಮಾಡಿ ಕೊಡ್ಬೋದು ರೀ ಅಣ್ಣ.
Okay, thank you.
ಸರಿ, thank you ರೀ.